ಈ ಪೈಪ್ ತೆಗೆದು ನೀವು ಇದನ್ನ ಹಾಕೋಣ ಸರ್.
ಹಾಂ ಸರ್, ಇದನ್ನ ಫಿಟ್ ಮಾಡ್ಬೋದು. ಹಾಂ.
ಇದು ಹಾಕೊಂಡ್ರೆ ಏನಾಗುತ್ತೆ, ಒಂದ್ ಕಡೆ ವೀಲು ಅಲ್ಲೇ ನಿಲ್ಲುತ್ತೆ, ಇನ್ನೊಂದ್ ಕಡೆ ವೀಲು ಹಿಂಗ್ ಟರ್ನ್ ಆಗಿ ಹಿಂಗ್ ಬರುತ್ತೆ.
ಓಹೋ ಓ, ಟ್ರ್ಯಾಕ್ಟರ್ ಸಿಂಗಲ್ ಬ್ರೇಕ್ ಮಾಡ್ದಂಗೆ.
ಸಿಂಗಲ್ ಬ್ರೇಕ್ ತರ ಆ ತರ ಮಾಡಿದೀವಿ.
ಹಾಂ ಹಾಂ ಹಾಂ. ಓ, ಒಳ್ಳೆ ಐಡಿಯಾ ಸರ್.
ಬಹಳ ಯೂಸ್ ಆಗುತ್ತೆ ಸರ್. ಸೆಟ್ಟಿಂಗ್ ಇದೆ.
ಹಾಂ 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 ಹಾಂ.
ಹೌದಾ? ಕೆಳಗಿಳಿದಿದೆ, ಈಗ ಮೇಗೆ ಈ ತರ.
ಓ ಹೋ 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 ಹೋ.
ಇಲ್ಲಿ ನೋಡಿ ಆಕ್ಷನ್ ಮಾಡ್ತಿದೆ.
ಹಾಂ,
ಗಾಡಿಯಲ್ಲಿ ಹಾಕಿದ್ರೆ ನಿಮ್ಗೆ ಕ್ಲೀನಾಗಿ ಐಡಿಯಾ ಗೊತ್ತಾಗುತ್ತೆ. ಹೌದು ಸರ್, ಹೌದಾ.
ಗೊತ್ತಾಗ್ತದೆ. ಹಾಂ.
ಇದು ಬ್ರೇಕ್
ಹ್ಞೂ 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 ಹ್ಞೂ
ಎಷ್ಟು ಬೇಕಾ ಅಷ್ಟೇ. ಈಗ ನಂಗೆ ಸ್ವಲ್ಪ ಹ್ಯಾಂಡ್ಲ್ ದೂರ ಅನಿಸ್ತಾ ಇದೆ ನಿಮ್ಗೆ.
ಹಾಂ.
ಇನ್ನು ಒಳಗಡೆ ಬೇಕಂದ್ರೆ ಇಲ್ಲಿ ಸೆಟ್ಟಿಂಗ್ ಕೊಟ್ಟಿದ್ದೀವಿ, ಇನ್ನು ನೀವು ಒಳಗೂ ತಗೋಬಹುದು.
ಓಹೋ ಹೋ, ಅಡ್ಜಸ್ಟ್ ಮಾಡ್ಕೋಬೋದು. ಹ್ಞೂ ಹ್ಞೂ.
ಸ್ಪೆಷಲ್ ಅಂದ್ರೆ ಡಂಪಿಂಗ್ ಇರುತ್ತೆ ಇದರಲ್ಲಿ, ಡಂಪಿಂಗ್ ಸಿಸ್ಟಮ್ ಇರುತ್ತೆ ವಿತ್ ಬ್ರೇಕು.
ಡಂಪಿಂಗ್ ಸಿಸ್ಟಮ್ನ ಐತೆ. ಹಾಂ ಹಾಂ ಹಾಂ.
ಇಲ್ಲಿ ನೋಡ್ಬೋದು,
ಓಹೋ ಹೋ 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 ಹೋ.
ಈ ತರ ಲಿಫ್ಟ್ ಆಗುತ್ತೆ ಸರ್ ಇದು.
Super sir.
ಹೌದು, ಮ್ಯಾನ್ಯಲ್ ಲಿಫ್ಟ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಹಾವೇರಿ ಜಿಲ್ಲೆಯ ಎಸ್ಕೋ ಎಂಟರ್ಪ್ರೈಸಸ್ಗೆ ಬಂದಿದ್ದೀವಿ. ಇಲ್ಲಿ ಸೇಲ್ಸ್ ಮತ್ತು ಸರ್ವಿಸಸ್ ಮಾಡ್ತಾರೆ. ಇವತ್ತು ವಿಶೇಷವಾಗಿ ನೋಡ್ಬೋದು, power weeder ಇದೆ. ಈ power weeder ನಾವು ಮಾರ್ಕೆಟಿಂದ ತಂದಾಗ ಅದ್ರ ಜೊತೆಗೆ ಕೇವಲ ರೋಟಾವೇಟರ್ ಇರ್ತದೆ, ಇಲ್ಲಾಂದ್ರೆ ಬ್ಲೇಡ್ಗಳು ಇರ್ತವೆ. ಅದನ್ನ ಬಿಟ್ರೆ ಬೇರೆ ಅಟ್ಯಾಚ್ಮೆಂಟ್ಗಳು ಸಿಗೋದಿಲ್ಲ. ಆದ್ರೆ ಇಲ್ಲಿ ನೋಡಿದ್ರೆ ಒಂದು 10ರಿಂದ 15 ಅಟ್ಯಾಚ್ಮೆಂಟ್ಗಳನ್ನ ಇದಕ್ಕೆ ತಯಾರು ಮಾಡಿದ್ದಾರೆ. ನೋಡಿದ್ರೆ ತುಂಬಾ ಖುಷಿ ಆಯ್ತು. ವಿಧ ವಿಧದ ವೀಲ್ಗಳಿವೆ, ಜೊತೆಗೆ ಹಲವಾರು ಸಲಕರಣೆಗಳಿವೆ. ಯಾಕಂದ್ರೆ ಒಂದು power weeder ತಗೊಂಡು ಅದರಿಂದಲೇ ಪೂರ್ತಿ ಹೊಲದ ಕೆಲಸನ, ಒಂದು ಟ್ರ್ಯಾಕ್ಟರ್ ಮಾಡುವಂತ ಕೆಲಸನ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುವಂತ ಪ್ರತಿಯೊಂದು ಉಪಕರಣಗಳನ್ನ ಇವರು ತಯಾರು ಮಾಡಿದ್ದಾರೆ. ವಿಧ ವಿಧದ ಟೈರ್ಗಳಿವೆ ಮತ್ತು ಹಲವಾರು ಉಪಕರಣಗಳಿವೆ. ಏನೇನಿವೆ, ಯಾವ್ಯಾವ ಬೆಲೆಯಲ್ಲಿ ಸಿಗ್ತವೆ, ಯಾವ ರೀತಿ ಕೆಲಸ ಮಾಡ್ತವೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ ನಮಸ್ತೆ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಹಾಂ ಸರ್, ನನ್ನ ಹೆಸರು ಸೈಯದ್ ಅಂತ, ಎಸ್ಕೋ ಇಂಜಿನಿಯರಿಂಗ್ ಹಾವೇರಿಯಿಂದ ಮಾತಾಡೋದು ನಾನು. ನಾವು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, power weeder items, power tiller items ಇದೆಲ್ಲ ಮಾಡ್ತೀವಿ. ಈಗ ಇದು ಫಸ್ಟ್ ಬ್ಯಾಚ್ ಬಂದು ಪವರ್ ವೀಡರ್ದು ವೀಲ್ಗಳು, ಕೇಜ್ ವೀಲ್, ಆಮೇಲೆ ರಬ್ಬರ್ ವೀಲ್ಗಳು.
ಅಂದ್ರೆ ಇದಲ್ಲದೆ ಇನ್ನೂ ಇದಾವ ಸರ್?
ಹಾಂ ಸರ್, ಇದು ಬರೀ ವೀಲಿನ ಐಟಮ್ ಇದು.
ಹಾ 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 ಹಾ
ಆಮೇಲೆ ಬೇರೆ ಅಟ್ಯಾಚ್ಮೆಂಟ್ ರಂಟೆ ಕುಂಟೆ ಅದೊಂದು ಬೇರೆ ಸೆಟ್ ಇದೆ, ಅದೊಂದು ತೋರಿಸ್ತೀನಿ ನಿಮಗೆ.
ಹಾ ಹಾ. ಸರ್, ಏನೇನಿದೆ, ಯಾವ ತರ ಇದೆ, ಒಂದೊಂದಾಗಿ ವಿವರಿಸ್ತಾ ಹೋಗಿ ಸರ್.
ಹಾಂ ಸರ್, ಓಕೆ.
ಸರ್, ವೀಲ್ ಐಟಮ್ ಅಲ್ಲಿ ಯಾವ್ಯಾವ ಇದಾವೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ಹಾಂ ಸರ್, ಈಗ ಇವೆಲ್ಲ ಸರ್ ಪವರ್ ವೀಡರ್ಗೆ 7 HP, 3 HP ದಿಂದ ನಿಮ್ಮ 7 HP ಎಲ್ಲ ಪವರ್ ವೀಡರ್ಗೂ ಸೂಟೇಬಲ್ ಆಗ್ತದೆ.
ಇವು 3 HP ಇಂದ 7 HP ವರೆಗೂ ಸೂಟಬಲ್ ಆಗ್ತಾವ್ರಿ.
ಹೌದು ಸರ್, ಆ ಥರ ಸಪ್ರೇಟ್ ಆಗಿದೆ.
ಹಾಂ
ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದು ಎಲ್ಲಕ್ಕಿಂತ ಚಿಕ್ಕದು ಕೇಜುಲ್ ಸರ್. ಇದು 3 HP power weeder ಬರುತ್ತೆ, ಅದು brush cutter engine ಬರುತ್ತೆ, ಅದಕ್ಕೆ ಬರುತ್ತೆ ಇದು.
ಹಾಂ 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 ಹಾಂ. 3 HP ಹಾಂ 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 ಹಾಂ
ನೆಕ್ಸ್ಟು ಇವು ಏನಂದ್ರೆ ಕೇಜುವಲ್ ಅಲ್ಲ ಇವು.
ಹಾಂ ಸರ್.
ಇದು ನಮ್ಮ power weeder ಮುಂದೆ ಫ್ರಂಟ್ ಫ್ರಂಟ್ ಸೈಡ್ ಏನು ಬರುತ್ತೆ, ಎಕ್ಸಾಂಪಲ್ ಇಲ್ಲಿ ಬನ್ನಿ.
ಓ ಹೋ ಹೋ ಹೋ. ಓ, ಈ ಕಡೆ ಒಂದು ವೀಲು.
ಹಾ, ಇಲ್ಲಿ ಇದಕ್ಕೆ ಹಾಕೋಣಕ್ಕೆ ವೀಲ್ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ.
ಇದೇನು ಯೂಸ್ ಅಂದ್ರೆ ನೀವು ಹೊಲದಲ್ಲಿ ಎಂಡಿಗೆ ಹೊಳಸೋ ಮುಂದೆ ಎರಡು ಟೈರ್ ಎತ್ತಿ ಇದ್ರ ಮೇಲೆ ಬ್ಯಾಲೆನ್ಸ್ ಮಾಡಿ ನಿಂತಲ್ಲಿ ಹೊಳಸ್ಬೋದು.
ಓ, ಇದರಿಂದಲೇ ಟರ್ನ್ ಮಾಡ್ಕೋಬಹುದು.
ಹಾ, ಟರ್ನ್ ಮಾಡ್ಬೋದು. ಈ ಬೇರೆ ನೀವು ರೋಟರಿ ಗೀಟರ್ ಹಾಕಿದಾಗ ಎಲ್ಲ ಗಾಡಿನೇ ತಿರುಗಿಸ್ಬೇಕು, ಸಮಸ್ಯೆ ಆಗುತ್ತೆ.
ಹಿಂದೆ ಮುಂದೆ ಮಾಡ್ಬೇಕಾಗ್ತದ, ಇಲ್ಲ ಒಂದ್ ರೌಂಡ್ ಹೊಡಿಬೇಕಾಗ್ತದ.
ಸೊ ಹಾಗಾಗಿ ಇದು ಸಪ್ರೇಟ್ ಫ್ರಂಟಿಗೆ ವೀಲ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್.
ಇದು ಫ್ರಂಟಿಗೆ ಹಾಕೋ ವೀಲು.
ಹ್ಮ್, ಇದು ಹಾಕೋದ್ರಿಂದ ಉಪಯೋಗ ಇದೆ ಸರ್.
ಹೌದು ಸರ್, ಹೌದು.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಸರ್ ಇವು ನೋಡಿ, ಇದು ಪ್ಲೇನ್ ಇರುತ್ತೆ ಇದು.
ಹ್ಮ್.
ಇದು ಎದಕ್ಕಂದ್ರೆ ನಮ್ದು ಇವರು ಮಣ್ಣು ಮಿಕ್ಸ್ ಮಾಡ್ಲಿಕ್ಕೆ ಸರ್.
ಓಹೋ.
ಮಣ್ಣು ಮಿಕ್ಸ್ ಅಂದ್ರೆ ಈಗ ಇಟಂಗಿ ಮಾಡ್ತಾರೆ ಅವರು, ಮಣ್ಣು ಮಿಕ್ಸ್ ಮಾಡೋದಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಹೋ, ಅದರಲ್ಲಿ ಯೂಸ್ ಆಗಕ್ಕೆ.
ಹಾ, ಅದರಲ್ಲಿ ಯೂಸ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ರೋಟ್ರ್ ಹಾಕಿ ರೋಟ್ರ್ ಆಜು ಬಾಜು ಇದನ್ನ ಹಾಕೋದು.
ಹ್ಮ್ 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 ಹ್ಮ್.
ಇದು ಡೀಸೆಲ್ಗೆ, ಇದು ಪೆಟ್ರೋಲಿಗೆ, ಈ ತರ ಇರುತ್ತೆ.
ಓಹೋ. ಹ್ಮ್ ಹ್ಮ್. ಇದು ಪೆಟ್ರೋಲ್ ಇಂಜನ್ಗೆ.
ಇದು ಮಣ್ಣು ಮಿಕ್ಸ್ ಮಾಡ್ಲಿಕ್ಕೆ, ಜಾಸ್ತಿ ಒಳಗೆ ಇಳಿಬಾರ್ದು ಅಂತ.
ಹ್ಮ್ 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 ಹ್ಮ್.
ಇದು ಸಪೋರ್ಟಿಗೆ, ರೋಟ್ರ್ ಹಾಕೋ ಮುಂದೆ ಅಷ್ಟೇ ಯೂಸ್ ಆಗುತ್ತೆ.
ಹ್ಮ್ ಹ್ಮ್. ಓಹೋ.
ನೆಕ್ಸ್ಟು ಇದು ಸ್ಪೈರಲ್ ವೀಲ್ ಅಂತೀವಿ ಇದಕ್ಕೆ.
ಹ್ಮ್ ಹ್ಮ್.
ಇದು ಆಲ್ರೆಡಿ ನಿಮ್ಮ ಮಣ್ಣು ಲೂಸ್ ಇರಬೇಕು, ಅಂದ್ರೆ ರೋಟರ್ ಹೊಡೆದು ಲೂಸ್ ಇರಬೇಕು.
ಹ್ಮ್.
ಅದರಲ್ಲಿ ಇದನ್ನ ಫ್ರಂಟಿಗೆ ಹಾಕೊಂಡು ಹಿಂದೆ ನೀವು ಬಂಡ್ ಫಾರ್ಮರ್ ಹಾಕೊಂಡ್ರೆ ನೀವು ಕ್ಲೀನಾಗಿ ಇದು ಮಾಡ್ಬೋದು, ಬಂಡ್ ಮಾಡ್ಬೋದು, ಬೆಡ್ ಮಾಡ್ಬೋದು.
ಹ್ಮ್ ಸರ್. ಹ್ಮ್ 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 ಹ್ಮ್. ಆಗ್ತದೆ.
ಆಲ್ರೆಡಿ ಮಣ್ಣು ಲೂಸ್ ಆಗಿರ್ಬೇಕಿತ್ತು.
ಹ್ಮ್ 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 ಹ್ಮ್.
ಆದ್ಮೇಲೆ ಅದರಲ್ಲಿ ಮಣ್ಣನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಇದು ಸೈಡಿಗೆ ತಗೊಳುತ್ತೆ.
ಓಹೋ ಹೋ ಹೋ.
ಹಿಂದೆ ಒಂದು ಬೆಡ್ ಮೇಕರ್ ಹಾಕೊಂಡ್ಬಿಟ್ರೆ ಪೂರಾ ಈ ಥರ ಕ್ಲೀನಾಗಿ ಬೆಡ್ ಆಗುತ್ತೆ.
ಹ್ಮ್ ಹ್ಮ್. ಈಸಿಯಾಗಿ ಬೆಡ್ ಮಾಡ್ಕೋಬಹುದು. ಹ್ಮ್ ಹ್ಮ್.
ನೆಕ್ಸ್ಟ್ ಇದು ಪಡ್ಲಿಂಗ್ ವೀಲು.
ಹಾಂ ಸರ್.
ನಮ್ದು ಭತ್ತದ ಗದ್ದೆಯಲ್ಲಿ ಯೂಸ್ ಆಗುತ್ತೆ ಸರ್. ಇದು ಭತ್ತದ ಗದ್ದೆಯಲ್ಲಿ ನೀವು ಪಡ್ಲಿಂಗ್ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ.
ಭತ್ತದ ಗದ್ದೆಯಲ್ಲಿ ಪಡ್ಲಿಂಗ್ ಮಾಡೋಕ್ಕೆ. ಹಾಂ ಹಾಂ.
ಇದರಲ್ಲಿ ಪೆಟ್ರೋಲು ಡೀಸೆಲು ಸಪ್ರೇಟ್ ಸಿಗುತ್ತೆ ಆ ಥರ.
ಹ್ಮ್ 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 ಹ್ಮ್.
ಇದು ಮಾಮೂಲಿ ಕೇಜ್ ವೀಲು.
ಹ್ಮ್.
ಇದರಲ್ಲಿ ಪೆಟ್ರೋಲ್ ಡೀಸೆಲ್ ಬೇರೆ ಬೇರೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಸಪ್ರೇಟ್ ಬಿಚ್ಚ ಥರ ಮಾಡಿದ್ದೀವಿ, ನೀವು ಯೂಸ್ ಮಾಡ್ಕೋಬೋದು.
ಹಾಂ ಸರ್.
16 ಇಂಚು 18 ಇಂಚ್ ಸೈಜ್ ಬರುತ್ತೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದು ಅದೇ ಥರ ಇದರಲ್ಲಿ ಬಿಚ್ಚ ಥರ ಇದೆ.
ಹ್ಮ್. ಹಾಂ ಸರ್.
ಇದು ಇದರಲ್ಲಿ ಫಿಕ್ಸ್ ಮಾಡಿದ್ದೀವಿ, ಇದು ಫಿಕ್ಸು.
ಸೇರ್ಸೋ ಥರ. ಹಾಂ ಹಾಂ ಹಾಂ. ಓಕೆ ಓಕೆ.
ಇದು ಬಿಚ್ಚ ಥರ ಇದೆ.
ಹಾಂ ಸರ್.
ಅಂದರೆ ನೀವು ಸ್ವಲ್ಪ ಒಳಗೆ ಹೊರಗೆ ಸೆಟ್ಟಿಂಗ್ ಮಾಡ್ಕೋಬೋದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಸೆಟ್ಟಿಂಗ್ ಮಾಡೋಕೆ ಬರಲ್ಲ, ಫಿಕ್ಸ್ ಸೈಜ್ ಆ ಫಿಕ್ಸು.
ಬರಲ್ಲ ಫಿಕ್ಸು.
ಇದು ಸಿಂಗಲ್ ಅಂದರೆ ಸ್ವಲ್ಪ ಜನಕ್ಕೆ ಅಗಲ ಜಾಸ್ತಿ ಆಗುತ್ತೆ, ನನಗೆ ಭಾಳ ಅಗಲ ಕಡಿಮೆ ಬೇಕು ಅಂತ ಅಲ್ಲಿ ಇದನ್ನ ಯೂಸ್ ಮಾಡ್ಬೋದು ಸರ್.
ಹೌದು. ಕಡಿಮೆ ಆಗ್ಲಕ್ಕ. ಹ್ಮ್ ಹ್ಮ್ ಹ್ಮ್.
ಇಷ್ಟು ಥರ ಕೇಜುಲ್ ಇದೆ,
ಹ್ಮ್, ಇವೆಲ್ಲಾನು ಈ ಪವರ್ ವೀಡ್ರಿಗೆ ಅಟ್ಯಾಚ್ ಆಗ್ತವೆ.
ಅಟ್ಯಾಚ್ ಆಗುತ್ತೆ ಸರ್.
ಹ್ಮ್ ಹ್ಮ್. ಪೆಟ್ರೋಲ್ಗೂ ಬರೋವು ಇದಾವೆ, ಡೀಸೆಲ್ ಎರಡಕ್ಕೂ.
ಬೇಡ ನನಗೆ ಪೆಟ್ರೋಲ್ ಡೀಸೆಲ್ ಎಲ್ಲ ಸಪ್ರೇಟ್ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಎಕ್ಸ್ಟ್ರಾ ಮಾಡಿದ್ದೀವಿ, ಯಾರಿಗಾದ್ರೂ ಬೇಕಂದ್ರೆ ಇದು ಎಕ್ಸ್ಟ್ರಾನು ಕೊಡ್ತೀವಿ.
ಓ, ಅಂದ್ರೆ ಸೈಜ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ.
ಹಾಂ, ಸ್ವಲ್ಪ ಜಾಸ್ತಿ ಅಗಲ ಬೇಕು ನನಗೆ ಅಂತಾರೆ, ಅಂಥವ್ರಿಗೆ ಸಪ್ರೇಟ್ ಮಾಡಿದ್ದೀವಿ.
ಓ ಹೋ ಹೋ ಹೋ. ಹಾಂ ಹಾಂ. ಸಾಲು ದೊಡ್ಡ ಇರೋರಿಗೆ ಇವು ಉಪಯೋಗ ಆಗ್ತವೆ.
ಹೌದು ಸರ್. ಇದು ಬಂದು ರೋಟೋವೇಟ್ರಿಗೆ ಸೈಡಿಗೆ ಹಾಕೋ ಡಿಸ್ಕ್ ಇದು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಡಿಸ್ಕು.
ಡಿಸ್ಕ್ ರೋಟೋವೇಟ್ರಿಗೆ ಯೂಸ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ.
ಆಮೇಲೆ ನಮ್ಮ ಕಡೆ ಇನ್ನೊಂದು ಭಾಳ ಸ್ಪೆಷಲ್ ಐಟಮ್ ಇದೆ, ತೋರಿಸ್ತೀನಿ ನಾನು ನಿಮಗೆ.
ಹಾಂ ಸರ್.
ಇದು ಈಸಿ ಟರ್ನ್ ಅಂತೀವಿ ಸರ್. ಇಲ್ಲಿ ನೋಡ್ಬೋದು ನೀವು, ಈಸಿ ಟರ್ನ್. ಈಸಿ ಟರ್ನ್ ಏನಂದ್ರೆ ಈಗ ನಮ್ದು ಇಲ್ಲಿ ಈ ಕಡೆ ಬನ್ನಿ ತೋರಿಸ್ತೀನಿ.
ಹಾಂ ಸರ್.
ಇಲ್ಲಿ ಏನಾಗುತ್ತೆ, ಇದು ಫಿಕ್ಸ್ ಇರುತ್ತೆ ಶಾಫ್ಟು.
ಹ್ಞೂ ಹ್ಞೂ. ಹೌದು ಸರ್.
ಈಗ ನಾವು ಹೊಳಸ್ಬೇಕಂದ್ರೆ ನಿಮಗೆ ಎರಡು ಸೇರಿ ಹೊಳಸ್ಬೇಕು, ಸಿಂಗಲ್ ಕ್ಲಚ್ ಇರಲ್ಲ.
ಹ್ಞೂ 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 ಹ್ಞೂ.
ಸೊ ಇದು ಈ ಪೈಪ್ ತೆಗೆದು ನೀವು ಇದನ್ನ ಹಾಕೋಣ ಸರ್.
ಹಾಂ ಸರ್, ಇದನ್ನು ಫಿಟ್ ಮಾಡ್ಬೋದು. ಹ್ಞೂ.
ಇದು ಹಾಕೊಂಡ್ರೆ ಏನಾಗುತ್ತೆ, ಒಂದ್ ಕಡೆ ವೀಲು ಅಲ್ಲೇ ನಿಲ್ಲುತ್ತೆ, ಇನ್ನೊಂದ್ ಕಡೆ ವೀಲು ಹಿಂಗೆ ಟರ್ನ್ ಆಗಿ ಹಿಂಗೆ ಬರುತ್ತೆ,
ಓಹೋ. ಓ, ಟ್ರ್ಯಾಕ್ಟರ್ ಸಿಂಗಲ್ ಬ್ರೇಕ್ ಮಾಡ್ದಂಗೆ.
ಸಿಂಗಲ್ ಬ್ರೇಕ್ ಥರ.
ಹಾಂ ಹಾಂ ಹಾಂ.
ಆ ಥರ ಮಾಡಿದ್ದೀವಿ.
ಓ, ಒಳ್ಳೆ ಐಡಿಯಾ ಸರ್.
ಭಾಳ ಯೂಸ್ ಆಗುತ್ತೆ ಸರ್ ಇದು. ಈ ಸ್ಪೆಷಲಿ ಟ್ರಾಲಿ ವರ್ಕಲ್ಲಿ, ನಿಮ್ಮದು ರೋಡ್ ಯೂಸಲ್ಲಿ ರೋಟೋವೇಟ್ರಲ್ಲಿ ಅಂತ ಯೂಸ್ ಆಗಲ್ಲ, ಬೇರೆ ಎಲ್ಲ ವರ್ಕಲ್ಲಿ ಯೂಸ್ ಆಗುತ್ತೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಯೂಸ್ ಆಗಿ.
ಹೌದು ಸರ್. Next tyres.
ಹಾಂ ಸರ್.
ಟೈರ್ಸು ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ನೋಡಿ, ಇದು ಕಂಪ್ನಿಯಿಂದ ಬಂದಿರೋ ಟೈರು power weeder ಜೊತೆಗೆ, ಸರಿನಾ?
ಕಂಪ್ನಿಯಿಂದ ಬಂದಿರೋದು. ಹಾಂ ಹಾಂ ಹಾಂ
ಇದು ಕ್ವಾಲಿಟಿ ಇರಲ್ಲ, ಅವ್ರು ಒಂದು ಸೆಟ್ ಮಾಡ್ಬೇಕಂದ್ರೆ ಮಾಡಿರ್ತಾರೆ.
ಹಾಂ.
ನಮ್ಮ ಕಡೆ ನೋಡಿ ಈ ಥರ, ಇದು TVS ಕಂಪ್ನಿದು ಬಟನ್ ನೋಡಿ, ಇಲ್ಲಿ ನೋಡಿ TVS
ಓಹೋ. ಹಾಂ, ಬಟನ್ ಚೆನ್ನಾಗಿದ್ದಾವೆ. ಹಾಂ ಹಾಂ sir.
Euro grip, ಹೌದಾ?
ಹಾಂ.
TVS company sir. ಇದ್ರ ಬಟನ್ ನೋಡಿ ಹೆಂಗಿದೆ.
ಹ್ಞೂ ಹ್ಞೂ ಹ್ಞೂ.
ಇದು 408 ಸೈಜಿನ ಟೈರು, ಎಷ್ಟು ಡೆಪ್ತ್ ಇದೆ, ಭಾಳ ಗ್ರಿಪ್ಪಾಗಿ ಹೊಡಿಬೋದು.
ಹಾಂ ಹಾಂ ಹಾಂ. ಹೌದು ಸರ್.
ಇದು ವಾರಂಟಿ ಒಳಗೆ ಬರುತ್ತೆ.
ಹ್ಞೂ, ಅದ್ರ ಜೊತೆಗೆ ದೊಡ್ಡ ಸೈಜನ್ನು ಇದ್ದಾವೆ.
ಹಾಂ ಸರ್, ಇದು 418, ಇದು 512.
ಹ್ಞೂ. 512 ನಂಬರ್.
ಹೌದು. ಈಗ ನೋಡಿ, ಕಂಪ್ನಿಯಿಂದ ಬಂದಿರೋ ಟೈರ್ ಇದು, ಇದು ನಮ್ಮ ಟೈರ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಓಹೋ.
ನೀವು ನೋಡ್ಬೋದು ಥ್ರೆಡ್ ಯಾವ ಥರ ಇದೆ, ಒಂದು ಫುಲ್ ಹೆವಿ ಬರುತ್ತೆ.
ಹೌದು ಸರ್. ಹಾಂ, ಅಂದರೆ ಮಣ್ಣಲ್ಲಿ ಕೆಲಸ ಮಾಡ್ಬೇಕಂದ್ರೆ ಈ ಥರ ಬಟನ್ಸ್ ಇರ್ಬೇಕು.
ಹಾಂ, ಯೂಸ್ ಆಗುತ್ತೆ ಸರ್. ಆಮೇಲೆ ಇವು ಟೈರು ಕಂಪ್ನಿಯಿಂದ ಬಂದರೆ ಒಡೆದು ಬಿಡ್ತವೆ.
ಹೌದು ರೀ.
ಸ್ವಲ್ಪ ಜಾಸ್ತಿ ನೀವು ಟ್ರಾಲಿಗಿಲ್ಲಿ ಹಾಕಿ ವೇಟ್ ಹಾಕಿದರೆ ಬ್ಲಾಸ್ಟ್ ಆಗಿಬಿಡ್ತವೆ ಸರ್.
ಹ್ಞೂ
ಇವು ಸ್ಟ್ಯಾಂಡರ್ಡ್ ಆಗಿ ಹೆವಿಯಾಗಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಸರ್, ಒಂದು ಸತಿ ಇವುಗಳ ಪ್ರೈಸ್ ಹೇಳ್ತೀರಾ ಸರ್?
ಇಷ್ಟು ಥರ ನೀವು ಬರೀ ವೀಲ್. ಹಾಂ ಸರ್, ಪ್ರೈಸ್ ಬಂದು ಸರ್ ಈಗ ನಿಮಗೆ ವೀಲಿಂದ ಹೇಳಬೇಕಂದ್ರೆ ಇದು 3000 ರೂಪಾಯಿಗೆ ಜೋಡಿ ಸರ್. ಇದು TVS ಕಂಪ್ನಿದು.
ಹ್ಞೂ. ದೊಡ್ಡದು?
ದೊಡ್ಡದು ನಿಮಗೆ 3900 ರೂಪಾಯಿ ಸರ್. ಹಾಂ, 900 ರೂಪಾಯಿ ಜೋಡಿ.
3900. ಸರ್, ಅವು ವೀಲಿಗೆ ಅಟ್ಯಾಚ್ ಮಾಡೋ ಸರ್? ಹಾಂ sir.
ಇದು easy Turn.
Easy turn.
Easy turn ಬಂದು ನಿಮ್ಗೆ 1800 ರೂಪಾಯಿ ಜೋಡಿ ಸರ್.
1800 ರೂಪಾಯಿ ಜೋಡಿ.
ಹಾಂ, ಪೆಟ್ರೋಲು ಡೀಸೆಲ್ ಎರಡು ಸಪ್ರೇಟಾಗಿ ಸಿಗುತ್ತೆ.
ಹಾಂ ಹಾಂ ಹಾಂ.
ಇದು ಪೆಟ್ರೋಲ್ಗೆ ಸ್ವಲ್ಪ ಸೀರನ್ ಇರುತ್ತೆ,
ಹಾಂ ಸರ್.
ಡೀಸೆಲ್ಗೆ ದಪ್ಪ ಇರುತ್ತೆ, ದಪ್ಪ ಇರುತ್ತೆ.
ದಪ್ಪ ಇರುತ್ತೆ. ಹ್ಞೂ ಹ್ಞೂ. ಆಮೇಲೆ ವೀಲ್ ಸರ್?
ವೀಲ್ ಸರ್, ಈಗ ಈ ವೀಲ್ ತೊಗೊಳ್ಳಿ ನೀವು, ಈಗ 2900 ರೂಪಾಯಿ ಜೋಡಿ, 900 ರೂಪಾಯಿ.
ಹಾಂ. 2900 ರೂಪಾಯಿ ಜೋಡಿ.
ಇದ್ರ ಜೊತೆಗೆ ಅಟ್ಯಾಚ್ಮೆಂಟು ಬರುತ್ತೆ ಸಪ್ರೇಟು.
ಹಾಂ
ಇದು ಸೇಮ್ ರೇಟು.
ಹಾಂ ಹಾಂ ಹಾಂ.
ಇದು ನಿಮ್ಮದು 1800 ರೂಪಾಯಿ ಜೋಡಿ. ಇದು ಸ್ಪೈರಲ್ 4500 ರೂಪಾಯಿ ಜೋಡಿ, 4500 ರೂಪಾಯಿ ಜೋಡಿ ಸ್ಪೈರಲ್ ವೀಲು.
4500 ಸ್ಪೈರಲ್ ವೀಲ್. ಹಾಂ, ಬಟ್ಲರ್?
ಇದು ಪ್ಯಾಡಿ ವೀಲು, ಇದು 4500 ರೂಪಾಯಿ.
ಹಾಂ ಹಾಂ ಹಾಂ.
ಇದು ಕೇಜ್ ವೀಲು ನಿಮ್ಮದು 3800, ಇದು 3800, ಅದು 3800.
ಹಾಂ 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 ಹಾಂ. ಅದು front wheel sir?
Front wheel 1200 ರೂಪಾಯಿ ಸರ್, 1200.
1200 ರೂಪಾಯಿ. ಅದು ಭಾಳ ಕೆಲಸ ಕೊಡ್ತದೆ ಸರ್ ಅದು.
ಹೌದು ಸರ್, ಹೌದು. ಅದರಲ್ಲಿ ಎರಡು ಥರ ಇದೆ, ವಿತ್ ಬಂಪರ್, ವಿತೌಟ್ ಬಂಪರ್.
ಓಹೋ ಹೋ, ಬಂಪರ್ ಕೂಡ ಇದೆನಾ?
ಹಾಂ, ವಿತ್ ಬಂಪರ್ ಇದೆ, ಅದು ವಿತೌಟ್ ಬಂಪರ್, ಆ ಥರ ಇದೆ.
ಹಾಂ ಹಾಂ. ವಿತೌಟ್ ಬಂಪರ್. ಸರ್, ಇಷ್ಟೊತ್ತು ವೀಲ್ಗಳ ಬಗ್ಗೆ ಮಾಹಿತಿ ಕೊಟ್ರಿ.
ಹೌದು ಸರ್.
ಈಗ ಅಟ್ಯಾಚ್ಮೆಂಟ್ಗಳು ಯಾವ ರೀತಿ ಇದಾವೆ, ಅದಕ್ಕೆ ಯಾವ ಥರ ಫ್ರೇಮ್ ರೆಡಿ ಮಾಡಿರಿ, ರೈತರಿಗೆ ಯಾವ ರೀತಿ ಅನುಕೂಲ ಆಗಲಿದೆ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಹ್ಞೂ ಹಾಂ ಸರ್, ಇದು ಅಟ್ಯಾಚ್ಮೆಂಟ್ ಹೆಂಗಂದ್ರೆ ಪವರ್ ಟಿಲ್ಲರ್ ನಾವು ಅಟ್ಯಾಚ್ಮೆಂಟ್ ಮಾಡಿದ್ದೀವಿ.
ಹಾಂ ಸರ್. ಹಾಂ.
ಒಂದೇ ಫ್ರೇಮಲ್ಲಿ ಎಲ್ಲ ಥರ ಅಟ್ಯಾಚ್ಮೆಂಟ್ ಹಾಕತ್ತಾರೆ.
ಓಹೋ ಹೋ.
ಸೊ ಇದರಲ್ಲಿ ಬೇಸಿಕಲಿ ಎರಡು ಫ್ರೇಮ್ ಇದೆ, ಎರಡು ಫ್ರೇಮ್ ಬರುತ್ತೆ.
ಎರಡು ಫ್ರೇಮ್ ಇದ್ದಾವೆ. ಹಾಂ ಹಾಂ
ಅಂದರೆ ಎರಡಲ್ಲಿ ಯಾವ್ದಾರು ಒಂದು ತಗೋಬೋದು.
ಹಾಂ. ಡಿಫ್ರೆನ್ಸ್ ಏನು ಸರ್ ಎರಡಕ್ಕೂ?
ಡಿಫ್ರೆನ್ಸ್ ಅಂದರೆ ಇದು ಫಿಕ್ಸ್ಡ್ ಇರುತ್ತೆ.
ಹಾಂ
ನೀವು ಹೊಲದಲ್ಲಿ ಎಂಡಿಗೆ ಹೊಳಸ್ಬೇಕಾದ್ರೆ ಹ್ಯಾಂಡ್ಲೆ ಎತ್ತಬೇಕು, ಅವಾಗ ಇದೆಲ್ಲ ಸೇರಿ ಎತ್ತುತ್ತೆ, ಎತ್ತಬೇಕು, ಹ್ಯಾಂಡ್ಲೆ ಎತ್ತಬೇಕು.
ಹಾಂ ಹಾಂ ಹಾಂ. ಎತ್ತಬೇಕು. ಓಹೋ ಓಹೋ ಹೋ.
ಇದರಲ್ಲಿ ಏನಾಗುತ್ತೆ, ಹೈಡ್ರೋಲಿಕ್ ಟ್ರ್ಯಾಕ್ಟರ್ ಹೈಡ್ರೋಲಿಕ್ ಥರ ಇದು.
ಓಹೋ ಹೋ ಹೋ. ಇದಕ್ಕೆ ಹೈಡ್ರಾಲಿಕ್ ಇದೆ.
ಹಾಂ, ಇದು ಇಲ್ಲಿ ನೋಡಿ ಈ ಥರ ಸೆಟ್ಟಿಂಗ್ ಇದೆ, ಹೌದಾ?
ಹಾಂ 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 ಹಾಂ.
ಇದು ಕೆಳಗಿಳಿದಿದೆ, ಈಗ ಮೇಗೆ ಈ ಥರ.
ಓಹೋ ಹೋ ಹೋ ಹೋ.
ಇಲ್ಲಿ ನೋಡಿ ಆ್ಯಕ್ಷನ್ ಮಾಡ್ತಿದೆ,
ಹಾಂ.
ಗಾಡೀಲಿ ಹಾಕಿದ್ರೆ ನಿಮಗೆ ಕ್ಲೀನಾಗಿ ಐಡಿಯಾ ಗೊತ್ತಾಗುತ್ತೆ.
ಗೊತ್ತಾಗ್ತದೆ. ಹಾಂ
ಬೇಸಿ ಎರಡು ಫ್ರೇಮ್ ಸೇಮು, ಐಟಮ್ ಎಲ್ಲ ಅಷ್ಟೇ.
ಹಾಂ ಹಾಂ. ಇದು ಹೈಡ್ರಾಲಿಕ್ ಇದೆ, ಇದು ಮ್ಯಾನುವಲ್ ಇದೆ.
ಹಾಂ ಹಾಂ, ಇದೇನಾಗುತ್ತೆ ಸರ್, ಹ್ಯಾಂಡ್ಲ್ ಬೇಕು ಬೇಕು ತಿರುಗಿಸ್ಬೇಕು ಅಷ್ಟೇ ಡಿಫ್ರೆನ್ಸ್ ಎರಡಕ್ಕೂ, ಮತ್ತೇನು ಡಿಫ್ರೆನ್ಸ್ ಇಲ್ಲ.
ಕೈಯಿಂದನೇ ಎತ್ತಿ ತಿರುಗಿಸ್ಬೇಕು. ಹಾಂ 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 ಸರ್.
ನೆಕ್ಸ್ಟ್ ಐಟಮ್ಸ್ ಹೇಳ್ತೀನಿ ಸರ್ ನಿಮಗೆ.
ಹಾಂ ಸರ್.
ಇದು ಟೋಟಲ್ ಬಂದು ಪೈಪ್ 4 ಅಡಿ ಬರುತ್ತೆ, 4 ಅಡಿ ಬರುತ್ತೆ.
4 ಅಡಿ ಪೈಪು. ಹ್ಞೂ
ಇದು 2 ಅಡಿನೂ ಮಾಡ್ಕೋಬೋದು. ಇಲ್ಲಿ ಜಾಯಿಂಟ್ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ. ಎರಡು ಬಿಚ್ಚಿದ್ರೆ 2 ಅಡಿಗೆ ಬರುತ್ತೆ.
ಹಾಂ, 2 ಅಡಿನೂ ಮಾಡ್ಕೋಬೋದು. ಈಗ ಅದರಲ್ಲಿ 2 ಅಡಿ ಪೈಪ್ ಆಗಿದೆ, ಅದರ 2 ಜಾಯಿಂಟ್ಸ್ ಇಲ್ಲಿ ನೋಡ್ಬೋದು.
ಹಾಂ ಹಾಂ ಹಾಂ. ಓಹೋ ಹೋ. ಇದನ್ನ ಜಾಯಿಂಟ್ ಮಾಡಿದ್ರೆ ಅದು ಕೂಡ 4 ಅಡಿ ಆಗ್ತದೆ.
ಹಾಂ ಹಾಂ, ಈ ಕಡೆ ಒಂದು ಆ ಕಡೆ ಒಂದು ಹಾಕಿದ್ರೆ 4 ಅಡಿ ಆಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ 4 ಅಡಿ ತೋರಿಸಿದೀವಿ ನಿಮ್ಗೆ, ಹೌದಾ?
ಹಾಂ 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 ಸರ್.
ಇದರಲ್ಲಿ ಇದೇ ಥರ ಕಲ್ಟಿವೇಟ್ರು ಹಾಕಿದ್ದೀವಿ.
ಹಾಂ ಹಾಂ. ಈ ಹಾಂ ಸರ್, ಬೇರೆ ಯಾವ ಬೇಕೋ ಅದು ಹಾಕೋದು.
ಈ ಒಂದು ಬೋಲ್ಟ್ ಬಿಚ್ಚೋದು ಹಾಕೋದು ಅಷ್ಟೇ. ಹಾಕ್ಬೋದು ಸರ್, ಹಾಕ್ಬೋದು
ಈಗ ಈ ಫ್ರೇಮ್ ಪ್ರೈಸ್ ಎಷ್ಟಾಗುತ್ತೆ ಸರ್?
ಸರ್. ಓನ್ಲಿ ಫ್ರೇಮ್ ನಿಮಗೆ, ಫ್ರೇಮು, ಈ ಟೈರು, ಇದು ಪೈಪು, ಇದು 16,800 ರೂಪಾಯಿ ಆಗುತ್ತೆ.
ಹಾಂ ಸರ್.
ಹಾಂ, ಇದು ತೊಗೊಂಡ್ರೆ ಅಷ್ಟೇ, ಇದು ತೊಗೊಂಡ್ರೆ ಅಷ್ಟೇ ಅಷ್ಟೇ 16,800 ಪೈಪು ಎಲ್ಲ ಎಕ್ಸ್ಟ್ರಾ ಇರುತ್ತೆ.
16,800 ರೂಪಾಯಿ. ಇದು ತಗೊಂಡ್ರೂ ಅಷ್ಟೇ, ಫ್ರೇಮು ಹಿಂದೆ ಪೈಪು, ಅಟ್ಯಾಚ್ಮೆಂಟ್ ಸಪ್ರೇಟು. ಹ್ಞೂ ಹ್ಞೂ ಹ್ಞೂ.
ಈಗ ನೀವು ಕಲ್ಟಿವೇಟರ್ ಬೇಕು ನಿಮಗೆ, ಈ ಗುರ್ದಾಳ ಅಂತೀವಿ, ಇದು 600 ರೂಪಾಯಿ ಒಂದು ಪೀಸ್ ಇರುತ್ತೆ.
ಹಾಂ ಸರ್. ಹಾಂ ರೀ.
ಹಾಂ, ಇದರಲ್ಲಿ 3 ಪೀಸ್ ನೀವು ಹಾಕ್ಕೋಬೋದು, ಸರಿನಾ?
600 ರೂಪಾಯಿಗೆ ಒಂದು ಪೀಸು. ಹಾಂ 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 ಸರ್.
ಇದು ಬಂಡ್ ಫಾರ್ಮರು, ನಿಮಗೆ ಮೆಣಸಿನ್ಕಾಯಿಗೆ, ಹತ್ತಿಗೆ ಬೋದಿರ್ಸಕ್ಕೆ ಯೂಸ್ ಆಗುತ್ತೆ.
ಬೋದೇರ್ಸೋಕ್ಕೆ. ಹಾಂ.
ಇದು 2600.
ಇದು ಪ್ರೈಸ್ ಸರ್? 2600.
ಇದು ಬಂದು ಮೀಸೆ ಕುಂಟೆ 9 ಇಂಚ್ ಇದೆ.
ಹಾಂ ಸರ್.
ನಿಮ್ಗೆ ಸೋಯಾಬೀನಿಗೆ, ಕಡಲೆಗೆ ಹಾಕ್ಕೋಬೋದು.
ಹಾಂ.
ಇದು 600 ರೂಪಾಯಿ ಒಂದು ಪೀಸ್.
600 ರೂಪಾಯಿಗೆ ಒಂದು ಪೀಸ್.
ಹಾಂ ಸರ್.
ಹ್ಞೂ.
ಇದು ನಮಗೆ ಮೆಕ್ಕೆಜೋಳದಲ್ಲಿ ಮಣ್ಣೇರಿಸ್ಲಿಕ್ಕೆ, ಸಣ್ಣ ಪುಟ್ಟ ನಿಮ್ಮ ಕಬ್ಬಲ್ಲಿ ಮಣ್ಣೇರಿಸ್ಲಿಕ್ಕೆ ಎಲ್ಲದಕ್ಕೆ ಯೂಸ್ ಆಗುತ್ತೆ.
ಹಾಂ ಸರ್. ಹಾಂ ಹಾಂ
ದಾಯ ಬೇಡಕ್ಕೂ ಯೂಸ್ ಆಗುತ್ತೆ ಸರ್.
ಹಾಂ ಹಾಂ.
ಇದು ಪ್ರೈಸ್ ಬಂದು 950 ರೂಪಾಯಿ ಒಂದು ಪೀಸ್, ಒಂದು ಪೀಸ್ ಸರ್, ಒಂದು ಪೀಸ್.
950 ರೂಪಾಯಿ ಒಂದು ಪೀಸು. ಹಾಂ ಸರ್.
ನೆಕ್ಸ್ಟ್ ಇದು ಎಡೆ ಕುಂಟೆ 12 ಇಂಚ್ ಇದೆ.
ಹಾಂ ಸರ್. ಹಾಂ.
ಇದು ಲೆಗ್ ಪ್ಲಸ್ ಕುಡ ಸೇರಿ ನಿಮಗೆ 600 ರೂಪಾಯಿ ಇದೆ, 600 ರೂಪಾಯಿ.
600 ರೂಪಾಯಿ. ಹ್ಞೂ.
ನೆಕ್ಸ್ಟ್ ಇದು 3 ಅಡಿ ಕುಡ.
3 ಅಡಿ ಕೂಡ
ಹಾಂ, 3 ಅಡಿ ಕೂಡ 550 ರೂಪಾಯಿ ಇರುತ್ತೆ. ಇದು ನಿಮಗೆ ಸೈಜು ಹಾಂ ಮಾಡ್ಕೋಬೋದು ಸರ್, ಇಲ್ಲಿ ಕಟ್ ಮಾಡ್ಕೋಬೋದು, ಎರಡು ಸೈಡ್ ಕಟ್ ಮಾಡ್ಬೋದು, ಈ ಥರ ಇರುತ್ತೆ.
550 ರೂಪಾಯಿ. ನಾವು ಇದನ್ನು ಕಟ್ ಮಾಡ್ಕೊಂಡು 2 ಅಡಿಗೂ ಮಾಡ್ಕೋಬೋದು. ಹಾಂ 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 ಹಾಂ. ಈ ರೀತಿ ಅಟ್ಯಾಚ್ಮೆಂಟ್ಗಳು ಬರ್ತವೆ.
ಹೌದು ಸರ್. ಆಮೇಲೆ ಇದು ಫಿಟ್ಟಿಂಗ್ ಏನು ಭಾಳ ಸಮಸ್ಯೆ ಇಲ್ಲ.
ಹಾಂ ಸರ್.
ನಮ್ಮ ಮಾಮೂಲಿ ಎಲ್ಲ ಗಾಡಿಯಲ್ಲಿ ಈ ಥರ ಪಿನ್ ಕೊಟ್ಟಿರ್ತಾರೆ.
ಹೌದು.
ಪಿನ್ ತೆಗೆದು ಹಾಂ, ಇದು ತೆಗೆದು ಬಿಡ ಸರ್, ಇದು ತೆಗೆದಿದೆ.
ಓಹೋ ಹೋ, ಸಿಂಪಲ್. ಹಾಂ. ಇದಕ್ಕೂ ವೀಲ್ ಇದೆ, ತಳ್ಕೊಂಡೋಗಿ ಅಟ್ಯಾಚ್ ಮಾಡಿಬಿಡೋದು.
ಹಾಂ, ಇದೆಲ್ಲ ಹಾಕ್ಬಿಡ ಸರ್.
ಓಹೋ ಹೋ ಹೋ ಹೋ, ಸೂಪರ್ ಸರ್. ಇಷ್ಟೇ
ಹಾಂ
ಲಾಕ್ ಕೂಡಿಸ್ಬಿಡೋದು.
ಹಾಂ, ಇಷ್ಟು ಹಾಕಿ ಇದನ್ನು ಲಾಕ್ ಹಾಕಿ ಪಿನ್ ಹಾಕಿಬಿಟ್ರೆ ಇದು ಕರೆಕ್ಟಾಗಿ ಕೊಡೋದು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್. ಓಕೆ.
ಇಷ್ಟೇ ಸರ್ ಕೆಲಸ.
ಅದಾದರೂ ಅಷ್ಟೇ.
ಅದು ಅಷ್ಟೇ ಸರ್.
ಹ್ಞೂ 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 ಹ್ಞೂ.
ಇದರಲ್ಲಿ ನಾವು ಪಿನ್ ಕೊಟ್ಟಿರ್ತೀವಿ, ಅದ್ರ ಹಾಕೋದು ಪಿನ್ ಹಾಕೋದು.
ಹಾಂ ಸರ್. ಓಕೆ ಸರ್.
ಇದಕ್ಕೆ ಇದು ಫಿಕ್ಸ್ ಐಟಮ್, ಇದು ಒಂದೇ ಫ್ರೇಮಿಗೆ ಬರೋ ಥರ ಒಂದು ಮಾಡಿದ್ದೀವಿ.
ಹಾಂ ಹ್ಞೂ.
ಆಮೇಲೆ ನಂಗೆ ಬೇಡ, ನಂಗೆ ಬರೀ ಕುಂಟೆ ಅಷ್ಟೇ ಬೇಕು, ನಂಗೆ ಹರಗದಷ್ಟೇ ಬೇಕಂದ್ರೆ ಅದು ಇದೆ, ಅದು ತೋರಿಸ್ತೀನಿ.
ಅದು ಇದೆ ಸರ್. ಇವೆಲ್ಲ ಸಿಂಗಲ್ ಅಟ್ಯಾಚ್ಮೆಂಟ್ಗಳೇನು ಸರ್?
ಹೌದು ಸರ್, ಈಗ ಮುಂಚೆ ತೋರಿಸಿದ್ದು ಹೌದು ಸರ್, ಸಿಂಗಲ್ ಸಿಂಗಲ್.
ಸಿಂಗಲ್ ಸಿಂಗಲ್ಲೇ ಫಿಟ್ ಮಾಡ್ಬೋದು. ಹಾಂ ಹಾಂ
ಮುಂಚೆ ತೋರಿಸಿದ್ದು ಒಂದು ಪೂರ ಸೆಟ್ ಸರ್ ಅದು.
ಹಾಂ ಹಾಂ ಹಾಂ.
ಇದೇನಾಯ್ತು, ಒಬ್ಬರಿಗೆ ಯೂಸ್ ಇರಲ್ಲ ಸೆಟ್ಟು, ಅಂಥವ್ರಿಗೆ ನಂಗೆ ಸಪ್ರೇಟ್ ಅಷ್ಟೇ ಬೇಕಂತಾರೆ ಆ ಥರ.
ಹೌದು ಸರ್. ಹಾಂ ಹಾಂ. ಈಗ ಫಿಟ್ ಮಾಡಿರೋದು ಬೋದಿಂದ ಏನು ಸರ್?
ಹಾಂ, ಇದು ಬೋದ್ ಮಾಡಿಸೋದು ಸರ್. ಇದು ನಿಮ್ಮ ಮೆಣಸಿನ್ಕಾಯಿಗೆ, ಕಬ್ಬಿಗೆ, ಹತ್ತಿಗೆ ಇದು 2 ಫುಟ್ ಮಟ ಬರುತ್ತೆ ಸರ್.
ಹಾಂ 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 ಹಾಂ
ಇದು ಅಗಲ
ಹಾಂ ಹಾಂ ಹಾಂ.
ನಾವು ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಅಡ್ಜಸ್ಟ್ಮೆಂಟ್ ಆಯ್ತು ರೀ.
ಹಾಂ, ಆಗುತ್ತೆ ಸರ್. ಈಗ ನಾ ಇಟ್ಟರೆ 2 ಫುಟ್ ಇಟ್ಟಿದ್ದೀನಿ.
ಹಾಂ, ಈ ನಟ್ ತೆಗೆದು ಹೋಲ್ಗಳು ಅಡ್ಜಸ್ಟ್ ಮಾಡೋದು ರೀ.
ಹಾಂ ಸರ್, ಇದು ನಟ್ ತೆಗೆದು ಇಲ್ಲಿ ಒಳಗಡೆ ತೊಗೋಬೇಕು ಸರ್.
ಓ ಹೋ ಹೋ.
ಅಡ್ಜಸ್ಟ್ಮೆಂಟ್ ಇರುತ್ತೆ ರೆಕ್ಕೆ.
ಹಾಂ ಹಾಂ, ಈ ಫಿಟ್ಟಿಂಗ್ ಮಾಡೋದನ್ನು ಈಜಿ ಐತ್ರಿ.
ಏನು ಸರ್, ಒಂದು ಪಿನ್ ಹಾಕೋದಷ್ಟೇ.
ಹಾಂ ಹಾಂ ಹಾಂ.
ಒಂದು ಪಿನ್ ಹಾಕೊಂಡ್ಬಿಟ್ರೆ ಮುಗಿದು.
ಓಹೋ, ಈ ಸ್ಟ್ಯಾಂಡ್ ತೆಗೆದು ಅದಕ್ಕೆ ಫಿಟ್ ಮಾಡೋದು ರೀ.
ಹೌದು ಹೌದು ಹೌದು.
ಹಾಂ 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 ಹಾಂ. ಇದಲ್ಲದೆ ಮತ್ತೇನೇನು ಇದಾವೆ ಸರ್?
ಇದಲ್ಲದೆ ಇದು ರೆಗ್ಯುಲರ್ ಆಗಿ ನಮ್ಮದು 18 ಇಂಚ್ ಕುಂಟೆ, 2 ಅಡಿ ಕುಂಟೆ, ದಿಂಡಿನ ಕುಂಟೆ ಇದು.
ಹ್ಞೂ ಹ್ಞೂ. ಹಾಂ, ಅಂದರೆ ಇದಕ್ಕೆ ಅಡ್ಜಸ್ಟ್ಮೆಂಟ್ ಐತೇನು ಸರ್? ಕಡ್ದು ಬಡ್ದು?
ಹಾಂ, ಇದು ಕಡ್ದು ಬಡ್ದು ಅಡ್ಜಸ್ಟ್ಮೆಂಟ್ ಇರುತ್ತೆ, ಟಾಪ್ ಲಿಂಕ್ ಇರುತ್ತೆ.
ಓ ಹೋ ಹೋ. ಹಾಂ ಹಾಂ
ಇದರಲ್ಲಿ ನಾವು ಅಪ್ ಡೌನು ಮಾಡ್ಬೋದು. ಈ ಥರ ಬರುತ್ತೆ,
ಹಾಂ ಹಾಂ ಹಾಂ. ಓಹೋ, ಸೂಪರ್ ಸರ್.
ಅಪ್ ಡೌನ್ ಆಗುತ್ತೆ.
ಇದು ಪ್ರೈಸ್ ಏನಿದಾವೆ ಸರ್ ಇವು?
ಇದು ಸರ್ ನಿಮ್ಮದು 3600 ಇದೆ, 3800 ಇದೆ, 2 ಅಡಿದು.
ಹಾಂ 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 ಹಾಂ. 2 ಅಡಿ ಮತ್ತು 18 ಇಂಚ್ ಏನು ಸರ್?
ಇದು 18 ಇಂಚು ಎರಡಿದಾವೆ.
ಹಾಂ. ಹ್ಞೂ
ಇದು ಫಿಕ್ಸ್ ರೆಕ್ಕೆ ಇದು.
ಹ್ಞೂ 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 ಹ್ಞೂ.
ಹೌದಾ, ನಿಮ್ ಬೋತ್ ಮಾಡಲಿಕ್ಕೆ ಯೂಸ್ ಆಗುತ್ತೆ,
ಹೌದು, ನೀರು ಸಾಲು ಮಾಡ್ಲಿಕ್ಕೂ ಬರುತ್ತೆ.
ಸಾಲ್ ಮಾಡಲಿಕ್ಕೆ ಅದಕ್ಕೆ ಯೂಸ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಇದು ಅದೇ ಥರ ಇದು ಅಡ್ಜಸ್ಟಬಲ್ ಇದೆ. ಇದು ಸೇಮು, ಇದು ಸ್ವಲ್ಪ ಕಡಿಮೆ ಇದೆ ರೆಕ್ಕೆ, ಚಿಕ್ಕ ಸೈಜ್, ಅದರಲ್ಲಿ ಎಕ್ದಮ್ ದೊಡ್ಡ ಸೈಜ್ ಇದೆ.
ಹ್ಞೂ. ಚಿಕ್ಕ ಸೈಜ್ ಇದೆ, ಅದು ದೊಡ್ಡದೈತೆ. ಹ್ಞೂ ಹ್ಞೂ. ಇವು ಪ್ರೈಸ್ ಏನು ಸರ್?
ಇದು ಸರ್ 1200 ರೂಪಾಯಿ.
ಹ್ಞೂ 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 ಹ್ಞೂ.
ಇದು ಬಂದು 2800 ರೂಪಾಯಿ. ಇದು ದೊಡ್ಡದು ಬಂದು ನಿಮಗೆ 3600. ಹಾಂ, ಇದು ಸಿಂಗಲ್ ರಂಟಿ, ಒಂದು ಕಡೆ ಪಲ್ಟಿ ರಂಟಿ ಅಂತಿಲ್ಲ ಅದು.
3600. ಹಾಂ ಹಾಂ ಹಾಂ. ಹೌದು ಹೌದು.
ಇದು 1500 ರೂಪಾಯಿ ಬರುತ್ತೆ ಸರ್. ಹೆವಿ ಹೆವಿ ಕ್ವಾಲಿಟಿ ಇದು, ಕ್ವಾಲಿಟಿ ನೆಗಲ್ ಟೈಪ್ ಸರ್.
ಹಾಂ, ಪಲ್ಟಿ ನೇಗಿಲು ಟೈಪು. ಹಾಂ ಹಾಂ ಹಾಂ
ಇದು 3 HP ಬರುತ್ತೆ, ಚಿಕ್ಕದು, ಲೈಟ್ ವೇಟು, 1200 ರೂಪಾಯಿ ಸರ್ ಇದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಇದು ಸ್ವಲ್ಪ ಸ್ಪೆಷಲ್, ಇದು ಕಲ್ಟಿವೇಟ್ರು.
ಹ್ಞೂ. ಇದು ಯಾವ ಥರ ಕೆಲಸ ಮಾಡುತ್ತೆ?
ಇದು ಯಾವ ಥರ ಸರ್ ಅಂದರೆ, ಇದು 3 ಹಲ್ಲಿಂದ, ಇದು 1 2 3, ಇದು 5ರದ್ದು, 1 2 3 4 5.
ಹ್ಞೂ ಹ್ಞೂ ಹ್ಞೂ. ಐದಲ್ಲಿಂದ.
ಇದು ಅಗಲ ಬಿಟ್ಟು ನಾವು ಇಲ್ಲಿಂದ ಅಡ್ಜಸ್ಟ್ ಮಾಡೋದು, ನಟ್ ಬೋಲ್ಟ್ ಸಿಸ್ಟಮ್ ಬರುತ್ತೆ.
ಓಹೋ ಹೋ ಹೋ. ನಮ್ಮ ಸಾಲಿನ ಪ್ರಕಾರ ಇದನ್ನು ಅಡ್ಜಸ್ಟ್ ಮಾಡ್ಬೋದು.
ಹೌದು, ಅಡ್ಜಸ್ಟ್ಮೆಂಟ್ ಮಾಡ್ಬೇಕು ಸರ್.
ಓಹೋ ಹೋ, ಸೂಪರ್ ಸರ್.
ನಾವು ಹೆಂಗೆ ಮಾಡ್ತೀವಿ ಆ ಥರ ಹಿಂಗೆ ಒಳಗೆ ಹೋಗುತ್ತೆ, ಹೊರಗೆ ಹೋಗುತ್ತೆ, ಮಾಡ್ಕೋಬೋದು ಸರ್ ಎರಡು.
ಹತ್ತಿ ಆಗ್ತದೆ. ಹಾಂ ಹಾಂ, ಹತ್ತಿ ಆಗಲ ಮಾಡ್ಕೋಬೋದು. ಹಾಂ ಹಾಂ. ಇವಕ್ರ ಪ್ರೈಸ್ ಏನ ಸರ್?
ಇದು ಸರ್ ಇದು 5000 ರೂಪಾಯಿ ಇದು.
ಹ್ಞೂ ಹ್ಞೂ ಹ್ಞೂ.
ಇದು 4000 ರೂಪಾಯಿ ಸರ್.
4000.
4000.
ಹಾಂ ಹಾಂ.
ಇದು ಜಸ್ಟ್ ಅದಕ್ಕೆ ಹಿಂದೆ ಹಾಕಿ ಪಿನ್ ಹಾಕೋದು ಅಷ್ಟೇ.
ಬರೀ ಪಿನ್ ಹಾಕಿದ್ರೆ ಆಯಿತು, ಅಟ್ಯಾಚ್ಮೆಂಟ್ ಆಗ್ತದೆ.
ಹೌದು ಸರ್, ಹೌದು,
ಈ ಥರ ಸಿಂಗಲ್ ಸಿಂಗಲ್ ಅಟ್ಯಾಚ್ಮೆಂಟ್ಗಳು ಇದಾವೆ ಸರ್.
ಎಲ್ಲ ಸರಿ ಸರ್.
ಹಾಂ, ಇವೆಲ್ಲ ಏನು ಸರ್?
ಇದು ಬ್ಯಾಕ್ ರಾಡ್ ಸರ್. ಇದು ರೂಟ್ರ್ ಹೊಡೆಯೋ ಮುಂದೆ ನಿಮ್ಗೆ ಯೂಸ್ ಆಗುತ್ತೆ, ಬ್ಯಾಕ್ ರಾಡ್ ಅಂತೀವಿ.
ಹ್ಞೂ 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 ಹ್ಞೂ. ಬ್ಯಾಕ್ ರಾಡ್.
ಹೌದು, ಪೂರ ಹೆವಿ ಇರುತ್ತೆ ಸರ್.
ಹಾಂ ಸರ್.
ಇದು 405 ರೂಪಾಯಿ ಇರುತ್ತೆ ಸರ್ ಒಂದು ಪೀಸ್.
ಹಾಂ
ಇದು ಹಿಂದೆ ಹಿಚ್ಚು ಅಂತೀವಿ, ಒಬ್ರದ್ದು ಇರಲ್ಲ ಹಿಚ್ಚು, ಹಿಚ್ಚು ತೊಗೋಬೋದು ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ. ಇದನ್ನು ಸಪ್ರೇಟ್ ಸಿಗ್ತಾವೆ.
ಹಾಂ, ಇಂಥ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಸಿಗುತ್ತೆ ಸರ್ ನಮ್ಮ ಕಡೆ.
ಹ್ಞೂ ಹ್ಞೂ ಹ್ಞೂ. ಇದೇನು ಪ್ರೈಸ್ ಅದ ಸರ್?
ನೆಕ್ಸ್ಟು ಇದು 450 ಸರ್.
ಹ್ಞೂ ಹ್ಞೂ.
ಇದು ರೋಟೋವೇಟರ್ ಬ್ಲೇಡು, ಹೆವಿ ಕ್ವಾಲಿಟಿದು, ಡ್ರೈ ಲ್ಯಾಂಡಿಂಗ್ ಇದು.
ಬ್ಲೇಡ್. ಹಾಂ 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 ಹಾಂ
ಇದು 110 ರುಪೀಸು, 90 ರುಪೀಸ್ ಮಟ್ಟ ಕೊಡ್ತೀವಿ ಸರ್ ಒಂದು ಬ್ಲೇಡಿಗೆ.
ಹಾಂ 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 ಹಾಂ. ಒಂದು ಬ್ಲೇಡಿಗೆ. ಹ್ಞೂ.
ಇದು ಸಿಂಗಲ್ ಕುಂಟೆ.
ಓಹೋ, ಇದನ್ನು ಡೈರೆಕ್ಟಾಗಿ ಫಿಟ್ ಮಾಡ್ಬೋದು.
ಹಾಂ, ಡೈರೆಕ್ಟ್ ಸಿಂಗಲ್ ಕುಂಟೆ ಅಷ್ಟೇ ಬೇಕಂತಾರೆ, ಅದು ಹಾಕ್ಬೋದು.
ಓಹೋ, ಸೂಪರ್. ಏನು ಸೈಜ್ ಅದ ಸರ್? 18 ಇಂಚ್ ಅದ ರೀ?
ಇದು 950 ಆಗುತ್ತೆ ಸರ್.
ಹಾಂ.
ಈ ಥರ ಸಬ್ ಸಪ್ರೇಟ್ ಐಟಮ್ ಸರ್ ಇವು.
ಇದೇನು ಪ್ರೈಸ್ ಅದ ಸರ್?
ಯಾವ ಸರ್?
ಸಿಂಗಲ್ 950.
950 ಸರ್. ಹ್ಞೂ, ಇದು 16 ಇಂಚ್ ಇದೆ ಸರ್ ಸೈಜ್, 16 ಇಂಚ್
ಸೈಜ್ ಏನದ ಸರ್? 16 ಇಂಚ್. ಹ್ಞೂ ಹ್ಞೂ. ಈ ಥರ ಎಲ್ಲ ಥರದ್ದು.
ಎಲ್ಲ ಥರ ಇದೆ ಸರ್. ಇನ್ನೊಂದು ಐಟಮ್ ಇದೆ, ತೋರಿಸ್ತೀನಿ ನಿಮಗೆ
ಹಾಂ ಸರ್.
ಸರ್. ಇದು ಒಂದು ಹೊಸ ಐಟಮ್, ಇದು ಸ್ಪೆಷಲ್.
ಹಾಂ
ಇದು ಏನಕ್ಕೆ ಯೂಸ್ ಅಂದರೆ, ನಾವು ಮನೆಯಿಂದ ಹೊಲಕ್ಕೆ ಹೋಗೋಕ್ಕೆ, ಹೊಲದಿಂದ ಮನೆಗೆ ಹೋಗೋಕ್ಕೆ ಒಂದು ಹೋಗೋದು ಬರುತ್ತೆ ಸರ್.
ಹಾಂ ಹಾಂ. ಕುಂತ್ಕೊಂಡು ಹೋಗ್ಬೋದು.
ಇದರಲ್ಲಿ ದೂರ ಇದ್ದರೆ ಯೂಸ್ ಆಗುತ್ತೆ ಸರ್, ದೂರ ಯೂಸ್ ಆಗುತ್ತೆ.
ಹೊಲ ದೂರ ಇದ್ದವರಿಗೆ ಅನುಕೂಲ.
ಇದರಲ್ಲಿ ಬ್ರೇಕ್ ಸಿಸ್ಟಮು ಇದೆ.
ಬ್ರೇಕ್ ಐತೆ.
ಹಾಂ, ಬ್ರೇಕ್ ಇದೆ ಸರ್.
ಓಹೋ ಹೋ ಹೋ.
ಯಾಕಂದರೆ ಪವರ್ ವೀಡರಲ್ಲಿ ಬ್ರೇಕ್ ಬರಲ್ಲ, ಹಂಗಾಗಿ ಬ್ರೇಕ್ ಕೊಟ್ಟಿದ್ದೀವಿ.
ಹೌದು ರೀ. ಹ್ಞೂ ಹ್ಞೂ.
ಪ್ಲಸ್ ಹುಡ್ ಕೊಟ್ಟಿದ್ದೀವಿ.
ಮೇಲೆ ಟಾಪು ಚೆನ್ನಾಗೈತೆ ಸರ್.
ಹಾಂ, ಟಾಪ್ ಇದೆ.
ಹಾಂ ಹಾಂ.
ನಿಮಗೆ ಬಿಸಿಲಿಗೆ ಮಳೆಗೆ ರೈತರಿಗೆ ಏನು ಸಮಸ್ಯೆ ಆಗಲ್ಲ. ಆಮೇಲೆ ಟೈರು ಫುಲ್ ಹೆವಿ ಕೊಟ್ಟಿದ್ದೀವಿ. ನಮ್ಮ ಟ್ರಾಲಿಗೆ ಬರುತ್ತೆ ಟೈರ್, ಆ ಥರ ಟೈರೇ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸೀಟು ವಿತ್ ಕುಷನ್ ಇದೆ, ಸ್ಮೂತ್ ಕುಷನ್ ಇದೆ ಟೈರಲ್ಲಿ, ಸೀಟಲ್ಲಿ.
ಸೂಪರ್ ಇದೆ ಸರ್. ಈ ಸೆಟಪ್ಗೆ ಎಷ್ಟಾಗುತ್ತೆ ಸರ್ ಪ್ರೈಸ್?
ಸರ್, ಈ ಸೆಟಪ್ ಪೂರ ಬಂದು ನಿಮ್ಗೊಂದು 12,500 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ಸಿಂಪಲ್ ಅಟ್ಯಾಚ್ಮೆಂಟ್ ಇದು ಕೂಡ.
ಹೌದೌದು ಸರ್, ಇದು ಭಾರಿ ಸ್ಟ್ಯಾಂಡರ್ಡ್ ಇದೆ ಸರ್, ಮಳೆಗಾಡಿ ಇದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಒಂದು ಪಿನ್ ಹಾಕ್ಬಿಟ್ರೆ ಆಯಿತು.
ಹಾಂ ಸರ್,
ಡೈರೆಕ್ಟ್ ಒಂದು ಪಿನ್ ಹಾಕಿದ್ರೆ ಫಿಟ್ ಆಗಿಬಿಡ್ತದೆ.
ಹಾಂ, ಪಿನ್ ಆಗಿದ್ರೆ ಮುಗಿ ಸರ್, ಇಷ್ಟೇ, ಮತ್ತೇನಿರಲ್ಲ, ಒಂದು ಪಿನ್ ಆಗೋದಷ್ಟೇ.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ.
ಇದಕ್ಕೆ ನಾವು ರೈತರ ರಥ ಅಂತ ಹೆಸರಿಟ್ಟಿದ್ದೀವಿ, ರೈತ ರಥ ಅಂತ.
ರೈತ ರಥ, ರೈತ ರಾಜನ್ ಥರ ಹೊಲಕ್ಕೆ ಹೋಗ್ಬೋದು.
ಹೌದು ಸರ್, ಹೌದು
ಕಷ್ಟಪಟ್ಟು ತಳ್ಕೊಂಡು ಹೋಗೋ ಬದಲು ಈಸಿಯಾಗಿ ಹೋಗ್ಬೋದು.
ಹೌದು ಹೌದು ಸರ್. ನೋಡಿ ಸರ್, ಈ ಥರ ಆರಾಮಾಗಿ.
ಆಪ್ರೇಟ್ ಮಾಡ್ಲಿಕ್ಕೂ ಅನುಕೂಲ ಐತೆ ಸರ್.
ಹೌದು ಸರ್, ಹೌದು. ಇದು ಬ್ರೇಕು
ಹ್ಞೂ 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 ಹ್ಞೂ.
ಎಷ್ಟು ಬೇಕಾ ಅಷ್ಟೇ. ಈಗ ನಂಗೆ ಸ್ವಲ್ಪ ಹ್ಯಾಂಡ್ಲ್ ದೂರ ಅನಿಸ್ತಾ ಇದೆ ನಿಮಗೆ.
ಹ್ಞೂ.
ಇನ್ನು ಒಳಗಡೆ ಬೇಕಂದ್ರೆ ಇಲ್ಲಿ ಸೆಟ್ಟಿಂಗ್ ಕೊಟ್ಟಿದ್ದೀವಿ, ಇನ್ನು ನೀವು ಒಳಗೂ ತಗೋಬೋದು.
ಓಹೋ ಹೋ, ಅಡ್ಜಸ್ಟ್ ಮಾಡ್ಕೋಬೋದು. ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ, ನಾನು ಕುತ್ಕೊಂಡಿದ್ದೀನಿ, ಇಲ್ಲಿ ಗ್ಯಾಪ್ ಆಗ್ತಾ ಇದೆ.
ಹ್ಞೂ.
ಹೌದಾ, ಹಿಂಗೆ ಕೂತ್ಕೋಬೇಕು ನಾ ಈಗ.
ಇನ್ನು ಹತ್ರ ಬೇಕಾದರೆ ಮಾಡ್ಕೋಬೋದು.
ಹಾಂ, ಆ ಥರ ಬೇಕಾದ್ರೆ ಇದು ಬೋಲ್ಟ್ ಬಿಚ್ಚಿ, ಇವೆರಡು ಬೋಲ್ಟ್ ಬಿಚ್ಚಿ ಇದನ್ನ ಒಳಗೆ ತಗೋಬೋದು ಇನ್ನು.
ಹಾಂ ಹಾಂ. ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು.
ಹಾಂ, ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಸರ್.
ಮನುಷ್ಯರ ಹೈಟಿನ ಪ್ರಕಾರ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹೌದು, ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ಸೂಪರ್ ಆಗಿದೆ ಸರ್.
ನಿಮ್ಮ ಬಿಸಿಲು ಗಿಸಿಲು ಏನು ಹತ್ತಲ್ಲ, ಆರಾಮಾಗಿ ಹೊಲಕ್ಕೆ ಹೋಗಿ ಬರ್ಬೋದು.
ಹಾಂ.
ಒಂದು ತಾಸು ಹೊಲದಲ್ಲಿ ಇದರಲ್ಲಿ ಆರಾಮ್ ಬಿಸಿಲು ಹತ್ತಿರ ಕುಂದಿರ್ಬೋದು.
Super sir, super.
ಚೆನ್ನಾಗಿದೆ ಸರ್.
ಇದು ಪವರ್ ರೇಡಿಗೆ ಬರುವಂಥ ಟ್ರಾಲಿ ಏನು ಸರ್ ಇದು?
ಹೌದು ಸರ್, ಇದು power weeder ಬರುತ್ತೆ ಟ್ರಾಲಿ.
ಓಹೋ ಹೋ ಹೋ.
ಇದು ರೆಡಿಮೇಡ್ ಇರುತ್ತೆ.
ಹಾಂ.
ಇದರಲ್ಲಿ ಸ್ಪೆಷಲ್ ಅಂದರೆ ಡಂಪಿಂಗ್ ಇರುತ್ತೆ. ಇದರಲ್ಲಿ ಡಂಪಿಂಗ್ ಸಿಸ್ಟಮ್ ಇರುತ್ತೆ ವಿತ್ ಬ್ರೇಕು.
ಡಂಪಿಂಗ್ ಸಿಸ್ಟಮ್ನ ಐತೆ. ಹಾಂ ಹಾಂ ಹಾಂ.
ಇಲ್ಲಿ ನೋಡ್ಬೋದು,
ಓಹೋ ಹೋ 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 ಹೋ.
ಈ ಥರ ಲಿಫ್ಟ್ ಆಗುತ್ತೆ ಸರ್ ಇದು.
Super sir.
ಹೌದು, ಮ್ಯಾನ್ಯುವಲ್ ಲಿಫ್ಟು. ಮತ್ತು ನಿಮಗೆ ಪಾಟ ಬರುತ್ತೆ.
ಪಾಟನೂ ಇದೆ.
ಹಾಂ, ಪಾಟನೂ ಇದೆ.
ಓಹೋ ಹೋ.
ಇದಕ್ಕೆ ಪಾಟ ಕೊಟ್ಟಿದ್ದೀವಿ ಇಲ್ಲಿ.
ಹಾಂ ಸರ್.
ನೆಕ್ಸ್ಟು ಡ್ರಮ್ ಬ್ರೇಕ್ ಇರುತ್ತೆ.
Drum brake.
ಇಲ್ಲಿ ನೋಡಿ, ಇಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ, ಲೈನರ್ ಇರುತ್ತೆ ಇದರಲ್ಲಿ.
ಹಾಂ ಹಾಂ. ಹಾಂ ಹಾಂ ಹಾಂ. ಈಗ ಪವರ್ ವೀಡರ್ಗೆ ಬ್ರೇಕ್ ಇರಲ್ಲ, ಇದಕ್ಕೆ ಬ್ರೇಕ್ ಕೊಟ್ಟಿದ್ದೀರಿ.
ಹೌದು, ಇದಕ್ಕೆ ಬ್ರೇಕ್ ಇದೆ, ಪಾಟ ಇದೆ.
ಹಾಂ ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಲೋಡ್ ಹಾಕಿದ್ರು ಆರಾಮಾಗಿ ಹೋಗ್ಬೋದು.
ಹಾಂ ಹಾಂ. ಲಾಕಿಂಗ್ ಸಿಸ್ಟಮ್ನು ಚೆನ್ನಾಗೈತೆ ಸರ್.
ಇಷ್ಟೇ ಸರ್, ಸಿಂಪಲ್. ಇದು ಅನ್ಲಾಕು ಇಲ್ಲ,
ಹಾಂ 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 ಹಾಂ. ಸೂಪರ್.
ಕುಷನ್ ಸೀಟ್ ಇದೆ.
ಹಾಂ ಸರ್. ಹಾಂ, ವೇಟ್ ಎಷ್ಟು ಬರುತ್ತೆ ಸರ್ ಇದು?
ವೇಟ್ ನೀವು ಲಿಫ್ಟ್ ಮಾಡೋದು ಒಂದು 300ರಿಂದ 400 kg ತೊಗೊಂಡೋಗ್ಬೋದು sir.
400 kg ತೊಗೊಂಡು ಹೋಗ್ಬೋದು.
ಅಗಲ ಬಂದು 2.5, ಉದ್ದ 4 ಅಡಿ.
ಹಾಂ ಸರ್. 4 ಅಡಿ ಉದ್ದ, 2.5 ಅಡಿ ಅಗಲ.
ಹಾಂ, ಅಗಲ ಒಳಗಿಂದ ಒಳಗೆ, ಹೊರಗಿಂದ ಹೊರಗೆ ಅಂದರೆ 3.5 ಅಡಿ ಅಗಲ.
ಹಾಂ ಹಾಂ ಹಾಂ. ಟೈರ್ ಎಲ್ಲ ಸರ್?
ಟೈರು ನಮ್ಮದು ಎಲೆಕ್ಟ್ರಿಕ್ ಆಟೋ ಬರ್ತಾವಲ್ಲ, ಅದ್ರದ್ದು ಟೈರ್ ಯೂಸ್ ಮಾಡಿದ್ವಿ ಇದಕ್ಕೆ.
ಹಾಂ ಸರ್. ಹಾಂ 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 ಹಾಂ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಸರ್.
ಕ್ವಾಲಿಟಿ ಸ್ಟ್ಯಾಂಡರ್ಡ್ ಇದೆ ಸರ್, ಕ್ವಾಲಿಟಿ ಒಳಗೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಹ್ಞೂ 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 ಹ್ಞೂ
375 12 ನಂಬರ್ ಟೈರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೊಲಕ್ಕೆ ಹೋಗೋಕ್ಕೆ ಬರೋಕ್ಕೆ ಒಳ್ಳೆ ಅನುಕೂಲ ಆಗ್ತದೆ ಸರ್.
ಹೌದೌದು ಸರ್, ಹೌದು
ನಾವು ಅಟ್ಯಾಚ್ಮೆಂಟ್ಗಳೆಲ್ಲ ಇದರಲ್ಲಿ ಹಾಕೊಂಡು ಹೋಗ್ಬೋದು, ಇಲ್ಲ ಏನಾದರೂ ಮೆಟೀರಿಯಲ್ ಕೂಡ ಹಾಕೊಂಡು ಹೋಗ್ಬೋದು.
ಹೌದು ಸರ್, ಹಾಕೋಬೋದು. ಲೇಬರ್ಗಳನ್ನು ಹಾಕೊಂಡು ಹೋಗ್ಬೋದು ಸರ್ ನೀವು.
ಹಾಂ ಹಾಂ. ಸರ್, ಆ ಪವರ್ ವೀಡರ್ಗೆ ಫಿಟ್ ಮಾಡೋದು ಯಾವ ಥರ ಸರ್ ಇದನ್ನು?
ಏನಿಲ್ಲ ಸರ್, ಸಿಂಪಲ್. ಹಿಂದೆ ಪಿನ್ ಹಾಕಿದಿರುತ್ತೆ ಒಂದು ಇಲ್ಲಿ, ಈ ಪಿನ್ ಹಾಕ್ಬಿಟ್ರೆ ಮುಗಿಸ್ರಿ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ. ಅಷ್ಟೇ, ಸಿಂಪಲ್ ಅಟ್ಯಾಚ್ಮೆಂಟ್.
ಅಷ್ಟೇ ಅಷ್ಟೇ ಅಷ್ಟೇ, ಒಂದು ನಿಮಿಷದ ಕೆಲಸ.
ಹಾಂ ಹಾಂ ಹಾಂ. ಸೂಪರ್ ಇದೆ ಸರ್ ಟ್ರಾಲಿ.
ಓ ನೈ ಕುಲ್ತೆ.